ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ಮತ್ತು ನಮ್ಮ ದೋಸ್ತ್ ಮೋಹನ್ ಇದ್ದೀವಿ ಕೋಲಾರ ರೋಡ್ನಲ್ಲಿ ವಿತ್ ಅವರ್ ಬ್ಯಾಡಾಸ್ ಬೀಚ್. ಇಲ್ಲಿದ್ದಾನೆ ನೋಡಿ ನಮ್ಮ ಕರಿಯ, ಆಮೇಲೆ ನಮ್ಮ ಮೋಹನ್ ಅವ್ರದ್ದು ತಾರು. ಸೊ ಇದು ಪ್ರೀವಿಯಸ್ ಜನ್ರೇಷನ್ ತಾರು. ಸೊ ನಮ್ದೇನು ಲೇಟೆಸ್ಟ್ ಇದೆ, ಇದರ ಹಿಂದಿನ ಜನ್ರೇಷನ್ ತಾರು ಅದು. ಸೊ ಅದ್ರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ಮಾತಾಡಲ್ಲ. ಸೊ ಇದು ನನ್ನ ಮೊಟ್ಟ ಮೊದಲ ಕರಿಯನ ಏನಂತೀರ ಡ್ರೈವ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಕೊಳ್ಳಿ. ಅಂದರೆ ನಾನು ಆಲ್ರೆಡಿ ಮೂರ್ನಾಲ್ಕು ದಿವಸದಿಂದ ಓಡಿಸ್ತಾ ಇದ್ದೀನಿ, ಬಟ್ ನಿಮ್ಗಳಿಗೆ ಫಸ್ಟ್ ಟೈಮ್ ನಾನು ಓಡಿಸ್ತಾ ಇರೋದು, ತೋರಿಸ್ತಾ ಇರೋದು ನನ್ನ ಗಾಡಿನ. ಸೊ ಇವತ್ತು ತಾರುಗಳ ದಿನ ಅಂತ ಹೇಳ್ಬೋದು. ಯಾಕಂದರೆ ಇಬ್ಬರು ಒಂದು ಒಳ್ಳೆ ಆಫ್ ರೋಡ್ ಸ್ಕೆಚ್ ಹಾಕ್ಕೊಂಡು ಅಲ್ಲೊಂದು ಮಸ್ತ್ ಲೊಕೇಶನ್ ಇದೆ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಶೂಟ್ಸ್ ಮಾಡೋಣ ಅಂತ. ಯಾಕಂದರೆ ನನ್ನ ಹತ್ರ ಡ್ರೋನ್ ಕೂಡ ಇದೆ, ತೋರಿಸ್ ನೋಡ್ತೀರಾ. ಸೊ ಬನ್ನಿ, ಈಗ ನಾವಿನ್ನೂ ಹೊಸಕೋಟೆ ಹತ್ರ ಇದ್ದೀವಿ. ಸೊ ನೆಕ್ಸ್ಟ್ ಸ್ಟಾಪು ನರಸಾಪುರ. ಹೋಗೋಣ ಮಗ, ನಡಿ ಚಲ್. ಸೊ ಕರಿಯನ ಮೊದಲ ಡ್ರೈವ್, ಬನ್ನಿ ಹೊಡೋಣ. ಸೊ ಓಕೆ, ನಿಮ್ಗೆ ಇದು ತೋರಿಸಿಲ್ಲ. ಅನ್ಲಾಕ್ ಮಾಡಿದಾಗ ಇಲ್ಲಿ D R else light on ಆಗುತ್ತೆ. ಸೊ ಅಬ್ಸರ್ವ್ ಮಾಡಿ. ಸೊ ಈ ಥರ ಹಿಂಗೆ ಬಂದು ಹಿಂಗೆ ಹೋಗುತ್ತೆ ಫ್ಲ್ಯಾಶ್ ಆಗಿಬಿಟ್ಟು. ಸೊ ಇದು ಸ್ಟಾಕು, ನಾನು ಇನ್ನೂ ಏನು ಮಾಡಿಫಿಕೇಷನ್ಸ್ ಮಾಡಿಲ್ಲ, ಝೀರೋ ಮಾಡ್ಸು. ಬನ್ನಿ. ಸೊ ಹೌದು, ಗಾಡಿ ಫುಲ್ಲು ಕೆಸರಾಗಿದೆ, ತೊಗೊಂಡಾಗಿಂದ ಡೈಲಿ ಮಳೆ, ಗೊತ್ತಲ್ಲ ಮಳೆಗಾಲ. ಸೊ ನಾನು ಅದಕ್ಕೂ ಇನ್ನೂ ವಾಶ್ ಗೀಶ್ ಎಲ್ಲ ಏನೂ ಮಾಡೋಕ್ಕೋಗಿಲ್ಲ. ನಾಳೆ ವಾಶ್ ಮಾಡಿಸ್ಬಿಟ್ಟು ಇನ್ನೊಂದು ಕೆಲಸ ಇದೆ, ಸೊ ಅದು ನಿಮಗೆ ತೋರಿಸ್ತೀನಿ. ಸೊ ನಾಳೆ ವಾಶ್ ಮಾಡಿಸ್ತೀನಿ. ಬಟ್ ತಾರೆಲ್ಲ ನೋಡಿ ಹಿಂಗೆ ಡರ್ಟಿ ಆಗಿದ್ರೇ ಅದಕ್ಕೊಂದು <laughs> ಕಳೆ. ಸೊ ಇದಕ್ಕೆ ಗಲೀಜು ಕಾಣಿಸಿದಷ್ಟು ಜಾಸ್ತಿ ಆಫ್ ರೋಡ್ಗೆ ಕರೆಕ್ಟಾಗಿರುತ್ತೆ ಕಳೆ ಅದಕ್ಕೆ. ಸೊ ಬನ್ನಿ ನೋಡೋಣ. ಸೊ ಇದು ಒಂಥರ ಟ್ರಕ್ ಥರ, ಹಂಗೆ ಹತ್ತಕ್ಕಾಗಲ್ಲ. ಸೊ ನಾನು ಹೈಟ್ ಇದ್ದೀನಿ, ಹಂಗೆ ಹತ್ಬೋದು, ಬಟ್ ಸ್ಟಿಲ್ ಇದನ್ನ ಈ ಥರ ಹತ್ತಿದ್ರೆ ಇನ್ನೂ ಈಸಿ. ಸೊ ಸೀಟ್ ಒಂಚೂರು ಹೈಟ್ ಮಾಡ್ಕೊಬಿಡ್ತೀನಿ, ಸ್ಟೇರಿಂಗ್ ಒಂಚೂರು ಡೌನ್ಗೆ ಹಾಕೋತೀನಿ. ಹ್ಞೂ ಅವಾಗ ನಿಮಗೆ ರೋಡು ನೀಟಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ಓಕೆ, ಇಲ್ಲಿದ್ರೆ ಸಾಕು, ನೋಡೋಣ. ಸೊ ಗಾಡಿ ಆನ್ ಮಾಡಿದಾಗ ಹಿಂಗೆ ಬರುತ್ತೆ ಥಾರ್ ಅಂತ. ಇವಾಗೆಲ್ಲ ಲೇಟೆಸ್ಟ್ ಸೂಪರ್ ಬೈಕ್ಸಲ್ಲೆಲ್ಲ ಬರುತ್ತಲ್ಲ, ಕವಾಸಾಕಿ, ಯಮಹ ಅಂತೆಲ್ಲ, ಹಾಗೆ ಇದ್ರಲ್ಲಿ ಥಾರ್ ಅಂತ ಬರುತ್ತೆ. ಆನ್ ಮಾಡೋಣ. ಸೊ ಒಳಗೆ ನಾಯ್ಸೇ ಇಲ್ಲ, ಸೂಪರ್ ಕ್ವೈಟ್ ಆಗಿದೆ. ಬನ್ನಿ ಹೋಗೋಣ. ಓಕೆ, ಸೀಟ್ ಬೆಲ್ಟ್ ಹಾಕೋಬಿಡೋಣ, let's go. So ನಾವು ಆ್ಯಕ್ಚುಲಿ ಹೈವೇಲಿದ್ದೀವಿ. ಈ ಗಾಡಿಗಳು ಹೈವೇಗೆಲ್ಲ ಮಾಡಿರೋದು, ಬಟ್ ನಮ್ಮ ಲೊಕೇಶನ್ಗೆ ಹೈವೇ ಮುಖಾಂತರನೇ ಹೋಗಬೇಕು. ಬನ್ನಿ. So the first drive on our Thar. ಏನೆಲ್ಲ ಕಡೆ ಇದೆಲ್ಲ ಕಿತ್ತಾಕ್ತವ್ರಲ್ಲ ಯಾಕೆ? ಓಕೆ, ಗಿಡ ಪಡ ಎಲ್ಲ ಕ್ಲೀನ್ ಮಾಡ್ತಾವ್ರೆ.
ಓಕೆ, ಸೊ ಇದರಲ್ಲಿ ಈ ವಿಡಿಯೋನಲ್ಲಿ ನಿಮಗೆ ಟೋಟಲ್ ನನ್ನ ತಾರ್ ಬಗ್ಗೆ ಎಷ್ಟು ಖರ್ಚಾಯಿತು, ಏನು, ಯಾವ ವೇರಿಯಂಟು ಎಲ್ಲ ಹೇಳಬೇಕು. ಸೊ ನಾನು ತೊಗೊಂಡಿರೋ ವೇರಿಯಂಟ್ ಬಂದು Mahindra Thar diesel manual four seater four cross four hard top. So ಇದು ವೇರಿಯಂಟ್ ಹೆಸರು ಹಾರ್ಡ್ ಟಾಪ್, ಇದು ಕನ್ವರ್ಟಿಬಲ್ ಟಾಪ್ ಅಲ್ಲ. ಸೊ ಇದರಲ್ಲಿ ಮೂರು ಥರ ಬರುತ್ತೆ, hard top, convertible top, soft top. So convertible ಟಾಪಲ್ಲಿ ನಿಮಗೆ ಜಿಪ್ಸ್ ಕೊಟ್ಟಿರ್ತಾನೆ, ಈ ಥರ ಟಾರ್ಪಾಲ್ ಇರುತ್ತೆ, ಈ ಥರ ಹಾರ್ಡ್ ಇದ್ದಿರಲ್ಲ, ಬಾಡಿ ಇರಲ್ಲ, ರೂಫ್ ಇರಲ್ಲ. ಸೊ ಟಾರ್ಪಾಲು ಅದು ಜಿಪ್ಪೆಲ್ಲ ಓಪನ್ ಮಾಡಿಬಿಟ್ಟು ನೀವು ಬೇಕಂದರೆ ಓಪನ್ ಮಾಡ್ಕೋಬೋದು ಫುಲ್ಲು, ಇಲ್ಲಾಂದರೆ ಫುಲ್ಲು ಕ್ಲೋಸ್ ಮಾಡ್ಕೋಬೋದು ಈ ಥರ. ಬಟ್ ಏನೇ ಆದರೂ ಅದು ಟಾರ್ಪಲ್ ಕ್ಯಾನ್ವಾಸ್ ಟೈಪ್ ಹಾಕಿರ್ತಾರೆ. ಸೊ ಒಂದು ಟೂ ಇಯರ್ಸ್ಗೆ ಅದು ಒಂಥರ ಡಸ್ಟಿಗೆಲ್ಲ ಒಂಥರ ಬ್ಲ್ಯಾಕ್ ಟಾರ್ಪಲ್ ಇದ್ದಿದ್ದು ಒಂಥರ ಬ್ರೌನಿಶ್ ಆಗಿಬಿಡುತ್ತೆ, ಆ ಜಿಪ್ಸ್ ಎಲ್ಲ ಹೊಟ್ಟೋಗುತ್ತೆ ಧೂಳಿಗೆ ಬೇಗ ಬೇಗ. ಅದು ಒಂಚೂರು ತಲೆನೋವು ಮೇಂಟೆನೆನ್ಸ್ ಮಾಡೋದು. ಸೊ ಅದು ಯಾರಿಗೆ ಸೂಟ್ ಆಗುತ್ತೆ ಅಂದರೆ ಈ ಹುಡುಗರು ಹುಡುಗರು ಇರ್ತಾರಲ್ಲ, ಸೊ ಬ್ಯಾಚುಲರ್ಸು ಅಥವಾ ಜಾಸ್ತಿ ಒಂಥರ ತುಂಬ ಸೆಕೆಂಡ್ರಿ ಕಾರ್ ಜಾಸ್ತಿ ಇಟ್ಟಿರೋರಿಗೆ ಅದು ಸೂಟ್ ಆಗುತ್ತೆ. ಯಾಕಂದರೆ ಅದ್ರಲ್ಲಿ ಫುಲ್ ಓಪನ್ ಮಾಡ್ಕೊಂಡೆಲ್ಲ ಹೋಗ್ಬೋದು, ಚೆನ್ನಾಗಿರುತ್ತೆ ಅದರಲ್ಲಿ ಇನ್ನೊಂಥರ. ಸೊ ನಮ್ಮ ರಕ್ಷಿತ್ ಗುಂಡ ಅವ್ರದ್ದು ನಾವು ಸ್ಕೈ ಬ್ಲೂ ಆರ್ಕ್ ಆರ್ಕಿಡಲ್ಲಿ ಓಡಿಸಿದ್ದು ನೋಡಿರ್ತೀರ. ಸೊ ಅದು ಕನ್ವರ್ಟಿಬಲ್ ಟಾಪ್, ಅದು ಅದು ತೆಗಿಬೋದು ನಮ್ಗೆ ಬೇಕಂದಾಗ. ಸೊ ಇದು ಫಿಕ್ಸ್ ಇಷ್ಟೇ, ಇದು ಇದು ತೆಗಿಯೋಕ್ಕಾಗಲ್ಲ, ಇದು ಹಾರ್ಡ್ ಟಾಪು. ಸೊ ಫ್ಯಾಮಿಲಿಗೆಲ್ಲ ಇದೇ ಇದೇ ಕರೆಕ್ಟು. ಸೊ ಇದೇನು ಹಿಂಗೆ ಇರುತ್ತೆ ಪರ್ಮನೆಂಟಾಗಿ, ಏನು ಫೇಡ್ ಔಟ್ ಆಗೋದು ಇನ್ನೇನೋ ಆಗೋದು, ಮೇಂಟೆನೆನ್ಸ್ ತಲೆನೋವು ಇರಲ್ಲ. ಸೊ ಸಾಫ್ಟ್ ಟಾಪ್ ಬಂದು ಫುಲ್ಲು ಅದೇ ಫುಲ್ ಕ್ಯಾನ್ವಾಸೇ, ಅದು ತೆಗಿಯೋಕ್ಕೂ ಆಗಲ್ಲ ಅನಿಸುತ್ತೆ ನಂಗೆ, ಅದ್ರ ಬಗ್ಗೆ ಜಾಸ್ತಿ ಐಡಿಯಾ ಇಲ್ಲ. ಸೊ ಸಾಫ್ಟ್ ಟಾಪು ಕನ್ವರ್ಟಿಬಲ್ ಟಾಪಲ್ಲಿ ನಿಮಗೆ ರೇರ್ ಗ್ಲಾಸ್ ಗೀಸ್ ಎಲ್ಲ ಏನೂ ಬರೋಲ್ಲ. ಸೊ ಒಂಥರ ಪೇಪರ್ ಥರನೇ ಇರುತ್ತೆ, ಶೀಟು ಕವರ್, ಪ್ಲಾಸ್ಟಿಕ್ ಕವರ್ ಥರ ಇರುತ್ತೆ ಓಪನಿಂಗಿಗೆ. ಅದು ಬಿಟ್ಟರೆ ಮೇಲೆ ಫುಲ್ಲು ಕ್ಯಾನ್ವಾಸು. ಸೊ ಅದು ಆಮೇಲೆ ಇದರಲ್ಲಿ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ನು, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಎರಡು ಬರುತ್ತೆ. ಸೊ ಆಫ್ ರೋಡ್ ಗಾಡಿಗೆ automatic doesn't really do the justice. ಏನಕ್ಕೆ ಅಂದರೆ off road, hard core off road ಹೋಗೋರಿಗೆಲ್ಲ total control ಇರಬೇಕು ಗಾಡಿ ಮೇಲೆ. ಸೊ ನಿಮ್ದು ಆಟೋಮೆಟಿಕ್ ಇಟ್ಬಿಟ್ರೆ ಏನಾಗುತ್ತೆ, ನಿಮ್ಗೆ ಆ ಕ್ಲಚ್ಚು ಆಕ್ಸಲ್ರೇಷನ್ನು ನೀವು ಆಟ ಆಡೋಕ್ಕಾಗಲ್ಲ. ಗಾಡಿ ಯಾವಾಗ ಹೆಂಗೆ ಶಿಫ್ಟ್ ಮಾಡ್ಕೊಳ್ಳುತ್ತೋ ಅದ್ರ ಪ್ರಕಾರ ಕಾಯಬೇಕು. ಪ್ಲಸ್ ಕ್ಲಚ್ಚೆಲ್ಲ ಬೇಗ ಬೇಗ ವೇರ್ ಔಟ್ ಆಗಿಬಿಡ್ತವೆ ಆಫ್ ರೋಡಲ್ಲಿ. ಸೊ ಆಟೋಮೆಟಿಕ್ ಯಾರು ತೊಗೋತಾರೆ ಅಂದರೆ ಸ್ವಲ್ಪ ಜಾಸ್ತಿ ಸಿಟಿ ಯೂಸ್ ಮಾಡೋರು, ತುಂಬ ಆಫ್ ರೋಡ್ ಎಲ್ಲೂ ಹೋಗಲ್ಲಪ್ಪ, ನಾನೇನು ಬರೀ ರೋಡ್ಸಲ್ಲೇ ಓಡಿಸೋದು, ಫ್ಯಾಮಿಲಿ ಸುಮ್ಮನೆ ಡೈಲಿ ಟ್ರಾವೆಲ್ಗೆ ಇಟ್ಕೊಂಡಿದ್ದೀನಿ ಅನ್ನೋರಿಗೆ ಆಫ್ ರೋಡ್ ಕರೆಕ್ಟ್. ಯಾಕಂದರೆ ಸಿಟಿ ಟ್ರಾಫಿಕಲ್ಲಿ ನಿಮಗೆ ಕ್ಲಚ್ಚು ಗೇರ್ ಹಾಕ್ತಾ ಹಾಕ್ತಾ ಹಿಂಸೆ ಆಗುತ್ತೆ. ಸೊ ಅಂಥವ್ರಿಗೆ ಆಫ್ ಇದು ಆಟೋಮೆಟಿಕ್ ಕರೆಕ್ಟು. ಸೊ ನಾನು ಇದರಲ್ಲಿ ಲಾಂಗ್ ಟ್ರಾವೆಲ್ಸ್ಗಂತಲೇ ತೊಗೊಂಡಿರೋದು. ಪ್ಲಸ್ ಆಫ್ ರೋಡ್ ಮಾಡೋ ಪ್ಲ್ಯಾನ್ಸ್ ಕೂಡ ಇದೆ. ಪ್ಲಸ್ ನಾನು ಆಟೋಮೆಟಿಕ್ ಲವರ್ ಕೂಡ ಅಲ್ಲ. ನಾನು ಸಿಟೀಲಿ ಓಡಿಸ್ತೀನಿ ಅಂದರೂ ನಾನು ಮ್ಯಾನ್ಯಲ್ಲೇ ಪ್ರಿಫರ್ ಮಾಡೋದು. ನನ್ನ ಸ್ವಿಫ್ಟ್ ಕೂಡ ಮ್ಯಾನ್ಯಲ್ಲೇ. ಸೊ ಅದಕ್ಕೆ ನಾನು ಮ್ಯಾನ್ಯಲ್ ತೊಗೊಂಡೆ. ಮ್ಯಾನ್ಯಲಲ್ಲಿ ಇನ್ನೊಂದೇನೆಂದರೆ ಮೈಲೇಜ್ ಒಂಚೂರು ಜಾಸ್ತಿ ಬರುತ್ತೆ, ಸ್ವಲ್ಪ ಮೇಂಟೆನೆನ್ಸು ಕಮ್ಮಿ, ಒಂಚೂರು ಅಡ್ವಾಂಟೇಜ್, ಸಿಮ್ ಮೋರ್ ಸಿಂಪ್ಲರ್ ಇದು ಮ್ಯಾನ್ಯಲ್ಲು. ಸೊ ಹಾರ್ಡ್ಕೋರ್ ಗಾಡಿಗಳು ಓಡಿಸೋರಿಗೆಲ್ಲ ಮ್ಯಾನ್ಯಲ್ಲೇ ಇಷ್ಟ ಆಗೋದು ಯಾವತ್ತು, ಆಟೋಮೆಟಿಕ್ ಅವ್ರು ಪ್ರಿಫರ್ ಮಾಡಲ್ಲ. ಸೊ ನಂದು manual diesel hard top, Napoli black ಅಂತ ಇದು, ಬ್ಲ್ಯಾಕ್ ಕಲರು. ಸೊ ಗಾಡಿ ರೇಟ್ ಬಂದು ಹದಿನೆಂಟು ಲಕ್ಷ ಚಿಲ್ಲರೆ ಏನೋ ಆಗಿದೆ. ಸೊ ಎಕ್ಸಾಕ್ಟ್ ನಂಬರ್ಸ್ ಗೊತ್ತಿಲ್ಲ, eighteen lakhs change. Petrol variant ಕೂಡ ಇದೆ ಇದರಲ್ಲಿ. ಪೆಟ್ರೋಲ್ಗೆ ನಿಮಗೆ ಸೆವೆಂಟೀನ್ ಚೇಂಜ್ ಆಗುತ್ತೆ, ಹತ್ತತ್ರ ಒಂದು ಎಂಬತ್ತು ಸಾವಿರ ಜಾಸ್ತಿ ಅಂದ್ಕೊಳ್ರಿ ಡೀಸೆಲ್ ಗಾಡಿ. ಸೊ ಪೆಟ್ರೋಲ್ ಏನಂದರೆ ತ್ರೀ ಮಂತ್ಸ್ ಅಷ್ಟೇ ವೆಯ್ಟಿಂಗ್ ಪೀರಿಯಡು. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಹೋದಾಗ ಹಾಗೆ ಅಂದ್ಕೊಂಡೆ, ಪೆಟ್ರೋಲೇ ತೊಗೊಬಿಡೋಣ ಯಾರು ಇದಕ್ಕೆ ಡೀಸೆಲ್ಗೆ ಟೆನ್ ಮಂತ್ಸ್ ಇದೆ ವೆಯ್ಟಿಂಗು, ನಿಮ್ಗೆ ಗೊತ್ತಿಲ್ಲ ಅಂದರೆ ಹೇಳ್ತಾ ಇರೋದು. ಸೊ ಟೆನ್ ಮಂತ್ಸ್ ವೆಯ್ಟಿಂಗ್, ಯಾರಪ್ಪ ಇವಾಗ ಬುಕ್ ಮಾಡಿದ್ರೆ ನೆಕ್ಸ್ಟ್ ಇಯರ ಬರುತ್ತೆ ಕಾರು, ನನಗೆ ಬೇಕಾಗಿಲ್ಲ ಅಂತದು, ತೊಗೊಂಬಿಡೋಣ ಪೆಟ್ರೋಲೇ ಅಂತ ಅಂದ್ಕೊಂಡೆ. ಆದರೂ ಒಂದು ಸೆಕೆಂಡ್ ಯೋಚನೆ ಮಾಡಿ, ಪೆಟ್ರೋಲ್ಗೆ ಡೀಸೆಲ್ಗೆ ತುಂಬ ವ್ಯತ್ಯಾಸ ಇದೆ. ಸಿ ಪೆಟ್ರೋಲು ಒಂದು ಟ್ವೆಂಟಿ ಹಾರ್ಸ್ ಪವರ್ ಜಾಸ್ತಿ, ಒಂದು ಟ್ವೆಂಟಿ ನ್ಯೂಟನ್ ಮೀಟರ್ಸ್ ಜಾಸ್ತಿ ಇದೆ ಇದಕ್ಕಿಂತ. ಸೊ ಇದ್ರದ್ದು ಫಿ ಇದು ಫುಲ್ ರಿವ್ಯೂ ಮಾಡಿದ್ದೀನಿ ಆಲ್ರೆಡಿ. ನಮ್ಮ ಪ್ರಾಜೆಕ್ಟಲ್ಲೇ ಇನ್ನೊಬ್ರದ್ದು ರೆಡ್ ಕಲರ್ ತಾರ್ ಇದೆ, ಅದು ಆಲ್ರೆಡಿ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಲಿಂಕ್ ಇಲ್ಲಿದೆ ನೋಡಿ. ಸೊ ಇದ್ರ ಪವರ್ ಫಿಗರ್ಸ್ ತೊಗೊಂಡ್ರೆ one thirty horse power, three hundred newton meters torque ಇದರಲ್ಲಿ. ಪೆಟ್ರೋಲ್ ಗಾಡಿ one fifty horse power, three twenty N M newton meters, two three twenty newton meters torque. So twenty twenty ಜಾಸ್ತಿ ಇದೆ, ಏನು ಅಂತ ಮ್ಯಾಟ್ರ್ ಆಗಲ್ಲ, ನಿಮ್ಗೆ ಡಿಫ್ರೆನ್ಸ್ ಬರೋಲ್ಲ. ಯಾಕಂದರೆ ಇದರಲ್ಲೇ ನಾವು ಫುಲ್ಲು ಟೂ ನೈಂಟಿ ನೈನ್ ಎಲ್ಲ ಹಿಡ್ಕೊಂಡು ಕೂರಲ್ಲ, ಇದು ಅದಕ್ಕೆ ಮಾಡೂ ಇಲ್ಲ. It is not a speed going fast going car. So ಇದ್ರಲ್ಲಿ ಏರೋಡೈನಮಿಕ್ಸ್ ಎಲ್ಲ ಏನು ಇರಲ್ಲ. ಸೊ ಇದರಲ್ಲಿ ಎಲ್ಲ one twenty one forty max ಅಷ್ಟಕ್ಕೆ ಕರೆಕ್ಟಾಗಿದೆ ಗಾಡಿ ಇದು. ಸೊ ಇದಕ್ಕೆ ನಿಮಗೆ ಪವರೆಲ್ಲ ಅಷ್ಟೊಂದು ಮ್ಯಾಟ್ರ್ ಆಗಲ್ಲ. ಸೊ ನೆಗ್ಲಿಜಿಬಲ್ ಡಿಫ್ರೆನ್ಸ್ ಅಂದ್ಕೊಳ್ರಿ. ಬಟ್ ಪ್ರಾಬ್ಲಮ್ ಏನಂದರೆ ಪೆಟ್ರೋಲ್ದು ತುಂಬ ಮೈಲೇಜ್ ಕಮ್ಮಿ ಕೊಡುತ್ತೆ, ಸಿಂಗಲ್ ಡಿಜಿಟ್ಸಲ್ಲೇ ಕೊಡೋದು. So below ten, eight, seven. ನನಗೆ ನನ್ನ ಫ್ರೆಂಡ್ಸು ಕೆಲವರು ಪೆಟ್ರೋಲ್ ಇಟ್ಟಿದ್ದಾರೆ, ಅವರೇ ಹೇಳಿದ್ದಿದ್ದು ಆ್ಯಕ್ಚುಲಿ ಪೆಟ್ರೋಲ್ ಮಾತ್ರ ತಗೋಬೇಡ ಗುರು, ಸಿಕ್ಕಾಪಟ್ಟೆ ಕಮ್ಮಿ ಮೈಲೇಜ್ ಬರೋದು, ಏನೇ ಆಗಲಿ ಡೀಸೆಲ್ಗೆ ಹೋಗು, ಪವರೆಲ್ಲ ನಿಂಗೆ ನೆಗ್ಲಿಜಿಬಲ್ ಡಿಫ್ರೆನ್ಸೇ ಗೊತ್ತಾಗಲ್ಲ. ಡೀಸೆಲ್ಲು ಹತ್ತತ್ರ ಒಂದು ಟ್ಯಾಂಕಿಗೆ, ಒಂದು ಫುಲ್ ಟ್ಯಾಂಕಿಗೆ ಎಂಬತ್ತು ಕಿಲೋಮೀಟ್ರ್ ಜಾಸ್ತಿ ಬರುತ್ತೆ ಇದರಲ್ಲಿ, ಡೀಸೆಲಲ್ಲಿ. So on the long run ನಿಮಗೆ ಸಿಕ್ಕಾಪಟ್ಟೆ ಸೇವ್ ಮಾಡ್ಬೋದು. ಏನು ಸಿಂಗಲ್ ಡಿಜಿಟ್ಗಳು ಮೈಲೇಜ್ ಹಿಡ್ಕೊಂಡು ಏನು ಮಾಡ್ತೀರಾ? ಅದಕ್ಕೆ ನಾನು ಪೆಟ್ರೋಲ್ಗೆ ಹೋಗಲಿಲ್ಲ. ಡೀಸೆಲ್ ಟೆನ್ ಮಂತ್ಸ್ ಆದರೂ ಪರವಾಗಿಲ್ಲಪ್ಪ, ನಿಧಾನಕ್ಕೆ ಬರಲಿ ಅಂದ್ಬಿಟ್ಟು ನಾನು ಬುಕ್ ಮಾಡಿದ್ದಿದ್ದು ಮೇ ನೈನ್ತ್ ಈ ವರ್ಷ, ನನ್ನ ಆ್ಯನಿವರ್ಸರಿ ದಿವಸ ಬುಕ್ ಮಾಡಿದ್ದಿದ್ದು ಆ್ಯಕ್ಚುಲಿ. ಸೊ ಫಿಕ್ಸ್ ಆಗಿಬಿಟ್ಟಿದೆ ಆಲ್ರೆಡಿ ಟಾರೇ ತೊಗೊಳೋದು ಅಂತ. ಸೊ ಟೆನ್ ಮಂತ್ಸ್ ಆಗುತ್ತಲ್ಲ ಬಿಡಪ್ಪ ಇನ್ನೇನು ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ನೋಡಿದ್ರೆ ಇಂಡಿಯಾ ಗ್ಯಾರೇಜ್ ಅವರು ಟೂ ಮಂತ್ಸ್ಗೆ ಫೋನ್ ಮಾಡಿಬಿಟ್ರು ನನಗೆ. ಆ್ಯಕ್ಚುಲಿ ಜೂನಲ್ಲೇ ಫೋನ್ ಮಾಡಿದ್ರು, ಮೇಲ್ ಬುಕ್ ಮಾಡಿದ್ದು, ಮೇ ಜೂನ್ ಜುಲೈ ಅಂದ್ಕೊತೀನಿ, ಜುಲೈಯಲ್ಲಿ ಫೋನ್ ಮಾಡಿದ್ರು. ಬ್ರೋ ಸರ್ ಕಂಗ್ರ್ಯಾಚುಲೇಷನ್, ನಿಮ್ಮ ಗಾಡಿ ಬಂದಿದೆ, ಅಲಾಟ್ ಆಗಿದೆ, ಡಿಸ್ಪ್ಯಾಚ್ ಆಗುತ್ತೆ, ರೆಡಿ ಮಾಡ್ಕೊಬಿಡಿ ಫುಲ್ಲು ಫೈನಾನ್ಸ್ಗೆ ಅದಕ್ಕೆ ಇದಕ್ಕೆಲ್ಲ ಅಂತ ಅಂದರು. ಸೊ ನನಗೊಂದು ರೇಂಜ್ ಖುಷಿನೇ ಆಯ್ತಪ್ಪ, ಏನು ಟೆನ್ ಮಂತ್ಸ್ ಅಂದವರು ಟೂ ಮಂತ್ಸ್ಗೆ ಕೊಡ್ತಾರಲ್ಲ ಗಾಡಿ ಅಂದ್ಬಿಟ್ಟು ಹೆಂಗೋ ಬಂತು. ಆ್ಯಕ್ಚುಲಿ ನನ್ನ ನನ್ನ ಕೆಲವು ಫ್ರೆಂಡ್ಸು ಲಾಸ್ಟ್ ಇಯರೆಲ್ಲ ಬುಕ್ ಮಾಡಿದವ್ರಿಗೆ ಇನ್ನೂ ಗಾಡಿ ಬಂದಿಲ್ಲ, ಅದೇನಂತ ಗೊತ್ತಿಲ್ಲ ಬೇರೆ ಕಡೆ ಎಲ್ಲ. ನಾನು ಇದೇ ಬೈಕೆ ಮೇ ನೈನ್ತು ಫಸ್ಟ್ ಇಂಡಿಯಾ ಗ್ಯಾರೇಜಲ್ಲಿ ಬುಕ್ ಮಾಡಿದೆ. ಅದು ಒಂದು ವಾರಕ್ಕೆ ಸಿರೀಶಲ್ಲಿ ಕೂಡ ಬುಕ್ ಮಾಡಿದೆ. ಯಲಹಂಕನಲ್ಲಿ ಏರ್ಪೋರ್ಟ್ ರೋಡಲ್ಲಿ ಸಿರೀಶ್ ಶೋರೂಮ್ ಇದೆ ಮಹೀಂದ್ರ, ಅಲ್ಲೂ ಕೂಡ ಬುಕ್ ಮಾಡಿದೆ.
ಸೊ ಯಾವುದಕ್ಕೂ ಸೇಫ್ಟಿಗೆ ಇರಲಿ, ಯಾರು ಬೇಕು ಕೊಡ್ತಾರೋ ಅಲ್ಲಿ ಇಸ್ಕೊಬಿಡೋಣ ಅಂತ. So twenty one thousand booking amount ಇದ್ರದ್ದು ಆ್ಯಕ್ಚುಲಿ ಎಲ್ಲೇ ಹೋದರೂ ನಿಮಗೆ ಟ್ವೆಂಟಿ ಒನ್ ತೌಸಂಡೇ ಬುಕ್ಕಿಂಗ್ ಅಮೌಂಟು. ಸೊ ನನ್ನ ಬುಕ್ಕಿಂಗ್ ಅಮೌಂಟು ಇನ್ನೂ ಹಂಗೆ ಇದೆ ಯಲಹಂಕ ಶೋರೂಮಲ್ಲಿ. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ಗಾಡಿ ಇವ್ರು ಹೆಂಗಿರು ಬೇಕು ಕೊಟ್ಬಿಟ್ರಲ್ಲ, ಸೊ ಗಾಡಿ ಇವ್ರ ಹತ್ರನೇ ತೊಗೊಂಡೆ. ತೊಗೊಂಡು ಆ್ಯಕ್ಸಸರೀಸ್ ಹಾಕ್ಬೇಕು ಇದಕ್ಕೆ ಒಂಚೂರು, ಈ ಸೀಟ್ ಕವರ್ಸು ಅವೆಲ್ಲ. ನಾನೇನು ಬೇಸಿಕ್ಕು ತುಂಬ ಏನು ಜಾಸ್ತಿ ಲೋಡ್ ಮಾಡ್ತಾಯಿಲ್ಲ, ಯಾಕಂದರೆ ನಂಗೆ ಬೇರೆ ಪ್ಲ್ಯಾನ್ಸ್ ಇದೆ. ಸೊ ಮಹೀಂದ್ರಾದವ್ರದ್ದು ಏನೇನು ಬರುತ್ತೆ ಆಕ್ಸೆಸರೀಸ್ ಅದ್ರಲ್ಲಿ ಸ್ವಲ್ಪ ಹಾಕಿಸ್ಬೇಕು. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಶಿರೀಶ್ ಅವ್ರ ಹತ್ರ ಮಾತಾಡಿಕೊಂಡು ಆ ಬುಕ್ಕಿಂಗ್ ಅಮೌಂಟ್ ನೀವು ಇವಾಗ ಕ್ಯಾನ್ಸಲ್ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ಕಟ್ ಮಾಡ್ತಾನೆ. ಸೊ ಅದು ಅವರೇ ಸಜೆಸ್ಟ್ ಮಾಡಿದ್ದು, ನೀವು ಹಂಗೆ ಕ್ಯಾನ್ಸಲ್ ಮಾಡಿ ಟೂ ತೌಸಂಡ್ ರುಪೀಸ್ ಕಳ್ಕೊಳೋದಕ್ಕಿಂತ ಅದ್ರ ಪರವಾಗಿ twenty one thousand worth accessories ಇಲ್ಲ ಹಾಕ್ಸ್ಕೊಬಿಡಿ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ ಅಂತಂದರು. ಸೊ ಅದಕ್ಕೋಸ್ಕರ ಗಾಡಿ ನಾನು ಇಲ್ಲಿ ತೊಗೊಂಡು ಆಕ್ಸೆಸರೀಸ್ ಅಲ್ಲಿ ಫಿಟ್ ಮಾಡಿಸ್ಬೇಕು. ಆ್ಯಕ್ಚುಲಿ ಅದೇ ನೆಕ್ಸ್ಟ್ ಕೆಲಸ ಇರೋದು. ಸೊ ಅದು ಮಾಡಿಸ್ಬೇಕು. ಸೊ ಇಷ್ಟು ಸೀನು. ಸೊ ಹೇಳ್ದಂಗೆ ಹದಿನೆಂಟು ಲಕ್ಷ ಚಿಲ್ಲರೆ ಗಾಡಿಗಾಯಿತು. ಅದು ಬಿಟ್ಟು ನಂಬರ್ದೇ ಒಂದು ಸ್ವಲ್ಪ ಬೇಜಾರಾಗಿದ್ದು ನನಗೆ. ಗಾಡಿ ನಂಬರ್ ಅಬ್ಸರ್ವ್ ಮಾಡಿರ್ತೀರಾ, ತ್ರೀ ಡಬಲ್ ಓ ನೈನ್ ಗಾಡಿ ಇದು. ಸುಮ್ಮ ಸುಮ್ಮನೆ ಅವರೇ ಕೊಟ್ಟರೆ ನಂಬರ್ ಅಲ್ಲ ಇದು. ಆಬ್ವಿಯಸ್ಲಿ ನೋಡಿದವ್ರು ಯಾರಿಗೆ ಆದರೂ ಗೊತ್ತಾಗ್ಬಿಡುತ್ತೆ ಇದು ಫ್ಯಾನ್ಸಿ ನಂಬರ್, ಇವರೇ ಹಾಕ್ಸಿರೋದು ಅಂತ. ಸೊ ಎಸ್, ಈ ನಂಬರ್ ಹಾಕ್ಸೋಕ್ಕೆ ಎಂಬತ್ತು ಸಾವಿರ ಖರ್ಚಾಯಿತು ಸ್ನೇಹಿತರೆ, ಏನು ಮಾಡ್ತೀರಾ. ಸೊ ಇದು ನಂಬರ್ದು ಹೆಂಗೆ ಸೀನೆ ಅಂದರೆ, ರನ್ನಿಂಗ್ ಸೀರೀಸ್ ಇವಾಗ ಏನು ಸೀರೀಸ್ ನಡೀತಾ ಇರುತ್ತೆ ಆರ್ ಟಿ ಒದಲ್ಲಿ, ಅದರಲ್ಲೇ ಯಾವುದಾದ್ರೂ ನೀವು ಕಸ್ಟಮ್ ನಂಬರ್ ಪಿಕ್ ಮಾಡ್ತೀರಾ ಫೋರ್ ಡಿಜಿಟ್ಸು ಅಂದರೆ ಇಪ್ಪತ್ತೈದು ಸಾವಿರ ಕಟ್ಟಬೇಕು ಗೌರ್ಮೆಂಟ್ಗೆ. ಅದೇ ನೀವು ಸೀರೀಸ್ ಬಿಟ್ಟು ನಿಮ್ದು ಯಾವುದೋ ಬೇರೆ ಓನ್ ಕಸ್ಟಮ್ ನಂಬರ್ ಬೇಕು ಅಂದರೆ ಎಪ್ಪತ್ತೈದು ಸಾವಿರ ಕಟ್ಟಬೇಕು ಗೌರ್ಮೆಂಟ್ಗೆ. ಸೊ ಇವಾಗ ಎಲ್ಲ ಕಡೆ ನಾನು ಗಾಡಿ ತೊಗೊಂಡಾಗ ಎಲ್ಲ ಕಡೆ seven thousand eight thousand series ನಡೀತಾ ಇತ್ತು ಎಲ್ಲ ಆರ್ ಟಿ ಒದಲ್ಲಿ. ನಾನು ಎಲ್ಲ ಕಡೆ ವಿಚಾರಿಸಿದೆ, ನನಗೆ ಬೇಕಾಗಿದ್ದಿದ್ದು number three zero zero nine ಅದೊಂದೇ. ಸೊ ಎಲ್ಲ ಹೇಳಿದ್ರು ಇದು ಎಲ್ಲೂ ಸಿಕ್ಕಲ್ಲ ಸರ್, ಸೀರೀಸ್ ನಡೀತಾ ಇರೋದು ಸೆವೆನ್ ತೌಸಂಡ್ ಏಯ್ಟ್ ತೌಸಂಡು, ನಿಮಗೆ ತ್ರೀ ತೌಸಂಡಲ್ಲಿ ಬೇಕು ಅಂದರೆ ಅಡ್ವಾನ್ಸ್ ಸೀರೀಸಲ್ಲಿ ಬುಕ್ ಮಾಡ್ಕೋಬೇಕು, ಅದಕ್ಕೆ ಸೆವೆಂಟಿ ಫೈವ್ ತೌಸಂಡ್ ರುಪೀಸ್ ಖರ್ಚಾಗುತ್ತೆ ಅಂತ ಅಂದರು. So secretary S T A Bangalore ಅಂತ ಇದೆ ಅಥಾರಿಟಿ, ಅವ್ರ ಹೆಸರಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಡಿ ಡಿ ತೆಗ್ದು ಅದ್ರ ಮೇಲೆ ಏಜೆಂಟ್ ಅವ್ರಿಗೆ ಕಮಿಷನ್ ಕೊಡಬೇಕು ಒಂಚೂರು, ಒಂದು ನಾಲ್ಕು ಸಾವಿರ ಐದು ಸಾವಿರ ಅಂತ ಇಟ್ಕೊಳ್ರಿ. ಸೊ ಎಂಬತ್ತು ಸಾವಿರ ಬರೀ ನಂಬರ್ಗೆ ಆಯಿತು. ಏನು ಮಾಡ್ತೀರಾ? ನಂಬರ್ ಆ್ಯಕ್ಚುಲಿ ಏನಕ್ಕೆ ತುಂಬ ಇಂಪಾರ್ಟೆಂಟು ಅಂದರೆ, ಇದು ಹುಡುಗರು ಗೊತ್ತಿರುತ್ತೆ, ಸೊ ಹೆಣ್ಮಕ್ಳಿಗೆ ಎಷ್ಟು ಗೊತ್ತಿರುತ್ತೋ ಗೊತ್ತಿಲ್ಲ, ಹುಡುಗರಿಗೆಲ್ಲ ನಂಬರಿಂದನೇ ಐಡೆಂಟಿಫೈ ಮಾಡೋದು ನಮ್ಮನ್ನು. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಡಿ ಬಾಸ್ ಗಾಡಿ ಅಂದರೆ ಇವಾಗ ಏಯ್ಟ್ ಜೀರೋ ಫೈವ್ ಫೈವ್ ಅಥವಾ ಅವ್ರದ್ದೇನೋ ಇನ್ನೊಂದು ಕಸ್ಟಮ್ ನಂಬರ್ ಇರ್ತದೆ, ಆ ನಂಬರ್ ಅಂದರೆ ಅವ್ರದ್ದೇ. ತ್ರೀ ತೌಸಂಡ್ ಗಾಡಿಗಳೆಲ್ಲ ಇವ್ರದ್ದು ಉಮಾಪತಿ ಅವ್ರದ್ದು, ಆ ಥರ. ಇವಾಗ ಅದೇ ನಾ ಇವಾಗ ನನಗೆ ಇಷ್ಟ ಆಗಿದ್ದ number three double O nine. ಯಾಕಂದರೆ ನಾನು ಇದು ಡೇಟ್ ಆಫ್ ಬರ್ತ್ ಪ್ರಕಾರ ನಾನು ಹುಟ್ಟಿರೋದೇ ತ್ರೀ ನೈನ್ ನೈನ್ ತ್ರೀ. ನಾನು ಹುಟ್ಟಿದಾಗೆ ಫ್ಯಾನ್ಸಿ ನಂಬರ್ ಹಾಕ್ಸ್ಕೊಂಬಂದ್ಬಿಟ್ಟಿದ್ದೀನಿ, ಇನ್ನು ಗಾಡಿಗೆ ಹಾಕ್ತಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಸೊ ನಾನು ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತ್ರೀ ಜೀರೋ ಜೀರೋ ನೈನ್ ಹಾಕ್ಸಿದ್ದೀನಿ. ಸೊ ನ್ಯೂಮರಾಜಿಕಲಿ ಅದೆಲ್ಲ ನೋಡಿಕೊಂಡು ಇನ್ನೇನು ಮಾಡೋದು, ಗಾಡಿ ಒಂದು ಸರಿ ತೊಗೊಳೋದು, ನಾನೇನು ಇದನ್ನೇನು ಚೇಂಜ್ ಚೇಂಜ್ ಮಾಡ್ತಾ ಇರಲ್ಲ, ಲೈಫ್ ಟೈಮ್ ಇಟ್ಕೊಳ್ಳೋದು. ಯಾಕಂದರೆ ನನ್ನ ಸ್ವಿಫ್ಟ್ ಕೂಡ ಅಷ್ಟೇ, ನನ್ನ ಸ್ವಿಫ್ಟು ಹಂಗೆ ಆಯ್ತಪ್ಪ, ಕೊಟ್ಟಿಲ್ಲ, ಕೊಡೋದು ಇಲ್ಲ ಅದನ್ನ, ನನ್ನ ಫಸ್ಟ್ ವೈಫು.
ಸೊ ಸೀನ್ ಏನಂದರೆ ಅದ್ರದ್ದು ಈ ವರ್ಷ ಲೋನ್ ಕ್ಲಿಯರ್ ಆಯಿತು. ಅದಕ್ಕೆ ಇದನ್ನು ಇದಕ್ಕೊಂದು ಹೊಸ ಲೋನ್ ಹಾಕ್ಸ್ಕೊಂಡು ತಲೆ ಮೇಲೆ ಇನ್ನೊಂದು ಲೋನ್ ಹಾಕ್ಕೊಂಡಿದ್ದೀನಿ. ಇದು ಇನ್ನೊಂದು ಏಳು ವರ್ಷ ಲೋನ್ ಕಟ್ಟಬೇಕೀಗ. ಸೊ ಇದೆಲ್ಲ ಒನ್ ಟೈಮ್ ತೊಗೊಳೋದಲ್ವ ಗಾಡಿಗಳು, ಅದಕ್ಕೆ ನಾನು ಹಿಂದೆ ಮುಂದೆ ನೋಡಲಿಲ್ಲ. ನನಗೆ ಇಷ್ಟಪಟ್ಟಿದ್ದ ನಂಬರು ಹಾಕ್ಸ್ಕೊಬಿಡೋಣ ಅಂದ್ಬಿಟ್ಟು ಹಾಕ್ಸ್ಕೊಂಡಿರೋದು. ಸೊ ಇದಪ್ಪ ಸೀನು ನಮ್ಮ ಥಾರ್ದು. ಸೊ ನಿಮಗೂ ಯಾರಿಗಾದರೂ ಹೊಸ ಗಾಡಿ ತೊಗೊತಾ ಇದ್ದೀರಾ ಅಂದರೆ ಇದೆಲ್ಲ ಸ್ವಲ್ಪ ಗೊತ್ತಿರಬೇಕು, ನಂಬರ್ ಗಿಂಬರೆಲ್ಲ ಹೆಂಗೆ ಹೆಂಗೆ ಕೆಲಸ ಮಾಡ್ತವೆ. ರನ್ನಿಂಗ್ ಸೀರೀಸಲ್ಲೇ ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡ್ತೀರಾ ಅಂದರೆ ಬರೀ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ. ಇಲ್ಲಪ್ಪ ನನಗೇನು ಕಸ್ಟಮ್ ನಂಬರ್ ಬೇಕಾಗಿಲ್ಲ, ಅದು ಬಂದಿದ್ದು ಬರಲಿ ಅಂತ ಬಿಟ್ಟರೆ ಏನೂ ಖರ್ಚು ಮಾಡೋಂಗಿಲ್ಲ, ಝೀರೋ. ಸೊ ಯಾವುದೋ ಒಂದು ನಂಬರ್ ಅವರೇ ಅಲಾಟ್ ಮಾಡ್ತಾರೆ. ಸೊ ಚೆನ್ನಾಗಿರೋ ನಂಬರ್ ಬಂದರೆ ಸಾಕು ಅಂತ ನೀವು ಅಂದ್ಕೊಂಡು ಆರಾಮಾಗಿರ್ಬೋದು. ಇಲ್ಲ ನನಗೆ ಇಂಥದ್ದೇ ಬೇಕು ನಂಬರು ಅಂದರೆ ಫೋರ್ ಡಿಜಿಟ್ಸ್ಗೆ ಇಷ್ಟಪ್ಪ, ಎಪ್ಪತ್ತೈದು ಸಾವಿರ ಇದು ಫೋರ್ ಡಿಜಿಟ್ಗೆ. ಇನ್ನೂ ಡಿಜಿಟ್ಸ್ ಕಮ್ಮಿ ಆಗ್ತಿದ್ದಂಗೆ ರೇಟ್ಗಳು ಜಾಸ್ತಿ ಆಗ್ತವೆ. Three digit, two digit, two digit, single digit ನಂಬರ್ಗಳು ಎಲ್ಲ ತುಂಬ ಖರ್ಚಾಗ್ತವೆ. ಅದೆಲ್ಲ ಬಿಡ್ಡಿಂಗ್ ನಡೆಸ್ತಾರೆ ಆ್ಯಕ್ಚುಲಿ, ಆನ್ಲೈನ್ ಬಿಡ್ಡಿಂಗು. ಸೊ ಆ ಬಿಡ್ಡಿಂಗಲ್ಲಿ ಯಾರು ಜಾಸ್ತಿ ಬಿಡ್ ಮಾಡ್ತಾರೋ ಆ ನಂಬರ್ಗೆ ಆ ನಂಬರ್ ಅವರು ಕೊಡ್ತಾರೆ. ಆ ಥರ ಏನೇನೋ ವ್ಯವಹಾರ ಐತೆ ಇದರಲ್ಲೂ. ಸೊ ನೀವು ಒಂದು ಹೊಸ ಕಾರ್ ತೊಗೋತೀರಾ ಅಂದರೆ ಇವೆಲ್ಲ ಸ್ವಲ್ಪ ತಿಳ್ಕೊಂಡಿದ್ರೆ ಒಳ್ಳೆಯದು. ಏನಪ್ಪ, ಅಯ್ಯೋ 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 ನೋಡಿದ್ರ ಅವನ್ನ ಹೋಗಿ ಇಟ್ಬಿಡ್ತಾ ಇದ್ದೆ ಇವಾಗ ಬಾರಿಕಾಡಿಗೆ. ಎಲ್ಲ ಕಡೆ ಇದೇನೋ ಹುಲ್ಲು ಕತ್ತರಿಸ್ತಾವ್ರೆ, ಬ್ಯಾರಿಕೇಡ್ ಹಾಕೊಂಡವ್ರೆ. ಇವ್ನು ಇಟ್ಬಿಡ್ತಾ ಇದ್ದೆ ಇವಾಗ ಕರೆಕ್ಟಾಗಿ. ಇವ್ನು ಕ್ವಿಡ್ಡ ಏನಿದು ಕೈಗರ್ರು ರೆನೋ, ಬಾ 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 ಬಾ, ಅಷ್ಟೊಂದೆಲ್ಲ ಫಾಸ್ಟ್ ಹೋಗೋದು ಒಳ್ಳೇದಲ್ಲ ಶಿವ. ಸೊ ನನ್ನ ಈ ಕರಿಯನ ಆಗಮನಕ್ಕೆ ಸಪೋರ್ಟ್ ಮಾಡಿದಂತಹ ಎಲ್ಲ ನಮ್ಮ ಡಿ ವಿ ಎನ್ಸು, ಡಿ ಎನ್ ಟಿ ಅರ್ಸು ಎಲ್ಲರಿಗೂ ಫಸ್ಟ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರಣ ನಿಮ್ಮದೊಂದು ಪ್ರೋತ್ಸಾಹ, ನಿಮ್ಮದೊಂದು ಸಹಕಾರನೇ ನನ್ನ ಇಲ್ಲಿ ತನಕ ತೊಗೊಂಬಂದಿರೋದು. ಇನ್ನು ಮುಂದೆನೂ ಅಷ್ಟೇ, ಇನ್ನೂ ಬೇಜಾರು ಮಾಡೋದಿದೆ. ಸೊ ನಮ್ಮ ಜೊತೆ ಇರಿ. ಆಮೇಲೆ ಸೊ ತಾರ್ದು ಹೆಂಗೆ ಅಂದರೆ, ಪಾಪ ತುಂಬ ಜನ ಯಂಗ್ಸ್ಟರ್ಸ್ಗೆ Thar is a dream car. ಮೊನ್ನೆ ಮೊನ್ನೆ ರಘುವಂಶರವರು ಒಂದು ಕಾರ್ ತೊಗೊಂಡ್ರು, ಕಿಯಾ ಸಾನೆಟು, ಸೂಪರ್ ಗಾಡಿ, ಇಲ್ಲ ಅಂತಿಲ್ಲ. ಸೊ ನನ್ನ ತಾರ್ ತೊಗೊಂಡ್ಮೇಲೆ ಕಂಗ್ರ್ಯಾಚುಲೇಷನ್ ಬ್ರದರ್, ನಂದು ಡ್ರೀಮ್ ಕಾರ್ ಆ್ಯಕ್ಚುಲಿ ತಾರ್ ಅನ್ನೋದು, ಕಂಗ್ರಾಟ್ಸ್ ಅಂತ ಅಂದರು. ಸೊ ಈ ಥರ peop even if people can afford it, ಹದಿನೆಂಟು ಲಕ್ಷ ಚಿಲ್ಲರೆ ಅಫೋರ್ಡ್ ಮಾಡೋದೇನು ಅಂತ ಮ್ಯಾಟ್ರ್ ಆಗಲ್ಲ ಅನ್ಕೊತೀನಿ ಈಗಿನ ಯಂಗ್ಸ್ಟರ್ಸ್ಗೆ. ಇವಾಗಿರೋ ಸ್ಯಾಲ್ರಿ ಅವ್ರದ್ದೆಲ್ಲ ಲೆಕ್ಕ ಹಾಕ್ಕೊಂಡ್ರೆ it's a normal car. ಏನೋ ದೊಡ್ಡ ಏನೋ Airavata expensive B M W Audi ಆ ಥರ ಎಲ್ಲ ಏನಿಲ್ಲ ಇದು. ಸೊ ಒಂದು ಕ್ರೆಟಾ ಇನ್ನೇನೋ ಯಾವುದೋ ಕಿಯಾ ಸೆಲ್ಟೋಸೋ ಕ್ರೆಟಾನೋ ಅದನ್ನು ತೊಗೊಳೋ ಬದಲು ಇದನ್ನೇ ತೊಗೋಬೋದು. ಬಟ್ ತುಂಬ ಜನಕ್ಕೆ ಫ್ಯಾಮಿಲಿ ಕನ್ಸ್ಟ್ರೆಂಟ್ಸ್ ಇರ್ತವೆ. So that would be their first car ಅಥವಾ that would be their only car. So ಫ್ಯಾಮಿಲಿಗೆ ಇದ್ರಲ್ಲಿ ಟ್ರಾವೆಲ್ ಮಾಡೋಕ್ಕೆ ಸೂಟ್ ಆಗಲ್ಲ, ಅಥವಾ ಇನ್ನೇನೋ ಫ್ಯಾಮಿಲಿ ರೆಸ್ಟ್ರಿಕ್ಷನ್ಸು ಕನ್ಸ್ಟ್ರಕ್ಷನ್ ಕನ್ಸ್ಟ್ರೆಂಟ್ಸ್ ಇರ್ತವೆ. ಅದಕ್ಕೋಸ್ಕರ ತುಂಬ ಜನ ಇದನ್ನು ತೊಗೊಳೋಕ್ಕಾದ್ರೂ ಇದನ್ನು ತೊಗೊಳ್ದೆ ಬೇರೆ ಗಾಡಿಗಳು ತೊಗೋತಾರೆ, ಹ್ಯಾಚ್ ಬ್ಯಾಕು ಸೆಡಾನ್ಸು ಅಂಥವು ತೊಗೋತಾರೆ. ಬಟ್ ಸ್ಟಿಲ್ ಹಾರ್ಟಲ್ಲಿ ಅವ್ರಿಗೆ ತಾರ್ ಅನ್ನೋದು ಡ್ರೀಮಾಗೇ ಉಳಿದು ಬಿಡುತ್ತೆ. ತುಂಬ ಜನ ಯಂಗ್ಸ್ಟರ್ಸ್ ಹಿಂಗಾಗುತ್ತೆ.
ಸೊ don't worry, ನಿಮಗೆಲ್ಲ ತಾರ್ನ ಎಕ್ಸ್ಪೀರಿಯೆನ್ಸು ನನ್ನ ವೀಡಿಯೋಸ್ ಮುಖಾಂತರ ನಾನು ಕೊಡ್ತೀನಿ. ಆರಾಮಾಗಿ ವೀಡಿಯೋಸ್ ನೋಡ್ಕೊಂಡು ಚಿಲ್ ಮಾಡಿ. ನೀವೇ ತಾರ್ ಇಟ್ಕೊಂಡು ಓಡಿಸಿದ್ರೆ ಹೆಂಗೆ ಬರುತ್ತೆ ಫೀಲಿಂಗು ಅದನ್ನ ನನ್ನ ವೀಡಿಯೋಸ್ ಮುಖಾಂತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಈಗ ಇನ್ನೇನು ನರಸಾಪುರ ಇನ್ನೊಂದು ಚೂರು ದೂರ ಇದೆ. ಸೊ ಹಂಗೆ ನೋಡೋಕೆ ಹೋದರೆ ನಾನು ನಿಮಗೆ ಗೊತ್ತು speed and performance lover. So ನನ್ನ ಟೈಪ್ ಬಂದು ಸಿಡಾನ್, ಆ್ಯಕ್ಚುಲಿ ಫಾಸ್ಟ್ ಸಿಡಾನ್ಸ್. ಇವಾಗ ನಮ್ಮ ಡೈವಿಕ್ ಹತ್ರ ಇದೆಯಲ್ಲ ಆಕ್ಟಾವಿಯಾ, ಆಮೇಲೆ ನಮ್ಮ ತೇಜು ಹತ್ರ ಇದೆಯಲ್ಲ ಅದು ಅದು three thirty I M sport, ಅಂಥವೇ ನನ್ನ ಟೇಸ್ಟ್. ಆ್ಯಕ್ಚುಲಿ ಕಾರ್ ಟೇಸ್ಟ್ ಬಂದು ನನಗೆ ಸಿಡಾನ್ ಫಾಸ್ಟ್ ಕಾರ್ಸು ಇಷ್ಟ ಆಗೋದು. ಬಟ್ ನಮ್ಮ ಇಂಡಿಯನ್ ರೋಡ್ ಕಂಡೀಷನ್ಸು ಮತ್ತು ನನ್ನ ಈ ಲಾಂಗ್ ಟ್ರಾವೆಲ್ ರಿಕ್ವೈರ್ಮೆಂಟ್ ಏನಿದೆ, ಇದಕ್ಕೆ ಸಿಡಾನ್ ಎಲ್ಲ ವೇಸ್ಟ್, ವರ್ಕೌಟೇ ಆಗಲ್ಲ. ಸೊ ನೀವೇ ನೋಡ್ತಿರ್ತೀರ ಸಿಡಾನಲ್ಲಿ ಎಷ್ಟು ಒದ್ದಾಡಬೇಕು ಅಂದರೆ, ಈ ಥರ ಹೈವೇಸ್ ಇದ್ರೆ ಅಷ್ಟೇ ಓಕೆ, ಇದು ಬಿಟ್ಟು ಎಲ್ಲಾದರೂ ಆಚೆ ಹೋಗ್ಬೇಕಂದ್ರೆ ಹೆವಿ ಇರಿಟೇಟ್ ಆಗಿಬಿಡುತ್ತೆ ಒಂಥರ. ಏ ಏನಪ್ಪ ಇದು ಇಷ್ಟು ಲೋ ಇದೆ ಗಾಡಿ, ಎಲ್ಲದಕ್ಕೂ ನಿಲ್ಲಿಸ್ಕೋಬೇಕು ಅಥವಾ ಕೇರ್ಫುಲ್ಲಾಗಿ ಹಚ್ಬೇಕು, ಸ್ಕರ್ಟಿಂಗ್ಸ್ ಎಲ್ಲ ಟಚ್ ಆಗ್ತವೆ, ರೇರ್ ಬಾಟಮ್ ಹೊಡಿತಾ ಇರುತ್ತೆ ಯಾವಾಗೂ. ಸೊ ನಮ್ಮ ರೋಡ್ ಕಂಡೀಷನ್ಸ್ಗೆ ಸಿಡಾನ್ ಎಲ್ಲ ನೀವು ಎಷ್ಟೇ ಫಾಸ್ಟ್ ಸಿಡಾನ್ ತೊಗೊಂಡ್ರು ನಿಮ್ಗೆ ಅಷ್ಟೊಂದು ಮಜಾ ಬರೋಲ್ಲ. ಸೊ ಈ ಎಸ್ ಯು ವಿ ಅನ್ನೋದೇನಿದೆ, ಇದರಲ್ಲಿ ನಿಮಗೆ ಸಿಗೋ ಈ ಕಮಾಂಡ್ ಫೀಲು, ಈ ವ್ಯೂ ಈ ವ್ಯೂ ಇದೆ ನೋಡಿ. ಸೊ ಇವಾಗ ನಾವು ಹೆಂಗೆ ಅಂದರೆ ರೋಡಲ್ಲಿ ಮೇಲಿಂದ ಕೆಳಗಡೆ ಇರೋರನ್ನ ನೋಡ್ತಾ ಇರ್ತೀವಿ, ಥರ ಮೇಲಿಂದ ತುಂಬ ಹೈ ಪೊಸಿಷನಲ್ಲಿ ಕೂತ್ಕೊಂಡಿರ್ತೀವಿ. ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ ನಿಮಗೆ. ಸೊ ಈಗ ಆ ಬಲಿನೋ ಪಕ್ಕದಲ್ಲಿ ಹೋಗ್ತಿದ್ದೆ ನೋಡಿ, ಅವ್ರು ಎಷ್ಟು ಕೆಳಗಡೆ ಕೂತಿದ್ದಾರೆ ಅಂದರೆ ಈ ಡೋರ್ ಹೈಟ್ ಕೂಡ ಇಲ್ಲ, ಅವ್ರು ಇನ್ನೂ ಕೆಳಗಡೆ ಕೂತಿದ್ದಾರೆ. ಸೊ ನಾವು ಯಾವುದೇ ಕಾರ್ನಾಗಲಿ ಮೇಲಿಂದ ನೋಡ್ತಿರ್ತೀವಿ. ಸೊ ಈ ಟ್ರಕ್ ಅವ್ರನ್ನೂ ಅಷ್ಟೇ ನಮ್ಮ ಪಕ್ಕ ಪಕ್ಕದಲ್ಲೇ ಇರ್ತಾರೆ ಅವರು. ಟ್ರಕ್ ಹೈಟು ಇದು ಹೆಚ್ಚು ಹೆಚ್ಚು ಕಮ್ಮಿ ಒಂದೇನೆ. ಸೊ ಈ ಕಮಾಂಡ್ ಪೊಸಿಷನ್ನು, ಈ ಕಾನ್ಫಿಡೆನ್ಸು, ಈ ಪವರು ಇದು ನಿಮಗೆ ಬೇರೆ ಗಾಡಿಗಳಲ್ಲಿ ಸಿಕ್ಕಲ್ಲ, ಹ್ಯಾಚ್ ಬ್ಯಾಕು ಮತ್ತು ಸೆಡಾನ್ಸಲ್ಲೆಲ್ಲ. ಇದ್ರ ಫೀಲೇ ಒಂಥರ ಒಂಥರ ಫುಲ್ಲು ನಾನೇ ಬಾಸ್ ಅನ್ನೋ ಥರ ಫೀಲ್ ಕೊಡುತ್ತೆ ಈ ಎಸ್ ಯು ವಿ ಅನ್ನೋದು. ಸೊ ಇದಕ್ಕೋಸ್ಕರ ಒಂದು ಎಸ್ ಯು ವಿನೇ ಇಡ್ಬೇಕು ನಾನು ಅಂದ್ಬಿಟ್ಟು ತಾರ್ಗೆ ಹೋಗಿದ್ದು. ಬಟ್ ಡೌನ್ ಸೈಡ್ ಏನಂದರೆ ನೋಡಿ, ಈ ಥರ ಹೈವೇನಲ್ಲಿ ಏಯ್ಟಿ ಟು ಹಂಡ್ರೆಡ್ ಆರಾಮಾಗಿ ಹೋಗ್ಬೇಕು ಹಿಂಗೆ. ಇದಕ್ಕಿಂತ ಜಾಸ್ತಿ ಹೋಗ್ತೀವಿ ಅಂದರೆ ಇದು ಹಾರ್ಡ್ ಟಾಪು, ಇದರಲ್ಲೂ ಗಶಿಂಗ್ ಸೌಂಡ್ಸ್ ಲೈಟಾಗಿ ಬರುತ್ತೆ. ಹಂಡ್ರೆಡ್ ಮೇಲೆ ಬುಸ್ ಅಂತ ಕೇಳಿಸುತ್ತೆ ನಿಮಗೆ. ಪ್ಲಸ್ ಇದು ಏರೋಡೈನಮಿಕ್ ಅಲ್ಲ, ಇದ್ರದ್ದು ಬಾಡಿ ಡಿಸೈನೇ ನೋಡಿ ಹಿಂಗೆ ಬಂದು ಹಿಂಗೆ ಸ್ಟ್ರೈಟ್ ಆಗಿದೆ, ವಿಂಡ್ ವಿಂಡ್ ಈ ವಿಂಡ್ಶೀಲ್ಡು ಸ್ಟ್ರೈಟ್ ಇದೆ ಹಿಂಗೆ. ಸೊ ನಿಮಗೆ ಹ್ಯಾಚ್ ಬ್ಯಾಕು ಸಿಡಾನ್ಸಲ್ಲೆಲ್ಲ ಹಿಂಗೆ ಸ್ಲೋಪ್ ಇರುತ್ತೆ. ಸೊ ಅದೆಲ್ಲ ಏರೋಡೈನಮಿಕ್ ಆಗಿ ಡಿಸೈನ್ ಮಾಡಿರ್ತಾರೆ. One forty, one sixty, one eighty ಹೋದರೂ ನಿಮಗೇನು ನಾನು ಏರ್ ಇದು ಮಾಡ್ತಾಯಿದ್ದೀನಿ, ವಿಂಡ್ ರೆಸಿಸ್ಟ್ ಮಾಡ್ತಾಯಿದ್ದೀನಿ ತುಂಬ ಅಂತ ಅನ್ಸೋದೇ ಇಲ್ಲ. ಬಟ್ ಇದರಲ್ಲಿ ಏಯ್ಟಿ ಹಂಡ್ರೆಡ್ ಅಷ್ಟೇ, ಇದ್ರ ಮೇಲೆ ಹೋಗ್ತೀನಿ ಅಂದರೆ ತುಂಬ ಗಶಿಂಗ್ ಸೌಂಡ್ ಬರುತ್ತೆ ನಿಮಗೆ. ಗಾಡಿನೇ ಹೇಳ್ಬಿಡುತ್ತೆ, ಬ್ರದರ್ ನಾನು ಫಾಸ್ಟ್ ಓಡ್ಸೋಕ್ಕಲ್ಲ ಮಾಡಿರೋದು, ನೀನು ತುಂಬ ಫಾಸ್ಟ್ ಹೋಗ್ತಿದ್ಯಾ, ಸ್ವಲ್ಪ ನಿಧಾನಕ್ಕೆ ಹೋಗು ಅಂತ ಗಾಡಿನೇ ಹೇಳ್ಬಿಡ್ತೈತೆ ನಿಮಗೆ. ಬಟ್ ಇದೇನಂದರೆ go anywhere and everywhere kind of situation ನಿಮಗೆ. ಎಂಥ ರೋಡ್ ಇರಲಿ, ಎಂಥ ಹಳ್ಳ ದಿನ್ನೆ ಕೊಚ್ಚೆ ಏನಾನ ಇರಲಿ, ಕೆಸರು ಪಸರು ನುಗ್ಗಿಸ್ಕೊಂಡು ಹೋಗ್ತಾ ಇರುತ್ತೆ. ಇಷ್ಟು ದಿವಸ ನಾನು ರೋಡ್ ಹಾಳಾಗಿದ್ರೆ ಬೇಜಾರು ಮಾಡ್ಕೊತಿದ್ದೆ, ಥೂ ಏನಪ್ಪ ಈ ರೋಡಲ್ಲಿ ಇರಿಟೇಟ್ ಆಯ್ತೈತೆ ಅಂತ. ಇನ್ಮೇಲೆ ರೋಡ್ ಹಾಳಾದರೆ ನಂಗೆ ಇನ್ನೂ ಖುಷಿ ಆಗುತ್ತೆ, ನನಗೇನು ಪ್ರಾಬ್ಲಮ್ ಇಲ್ಲ, ನುಗ್ತಾ ಇರ್ಬೋದು ಸುಮ್ಮನೆ ಅಂತ. ಸೊ ಇದ್ರದ್ದೇ ಒಂಥರ ಕ್ಯಾರೆಕ್ಟರ್ ಬೇರೆ ಎಸ್ ಯು ಇದು. ಸೊ ಅದಕ್ಕೇ ತಾರ್ ತೊಗೊಂಡಿದ್ದು. ನಿಮ್ಗೇನು ಅನಿಸ್ತು ಹೇಳಿ, ನಿಮ್ಮಲ್ಲಿ ಎಷ್ಟು ಜನಕ್ಕೆ ತಾರ್ ಇಷ್ಟ ಆಗುತ್ತೆ, ತಾರ್ ಲವರ್ಸ್ ಇದ್ದೀರಾ? ಆ್ಯಕ್ಚುಲಿ ತಾರ್ಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ, ಎಸ್ಪೆಷಲಿ ಆಫ್ಟರ್ this generation. ಇದೇನು ಬಂದಿದೆ, ನಾನು ಇವಾಗ ತೊಗೊಂಡಿರೋ ಜನ್ರೇಷನ್ ಏನು ಬಂದಿದೆ, ಇದು ಬಂದ ಮೇಲೆ ಸಿಕ್ಕಾಪಟ್ಟೆ ಜನ ಯೂತ್ಸು ತಾರ್ಗೆ ಪ್ರಿಫರ್ ಮಾಡ್ತಾರೆ. ತಾರ್ಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ರೀಲ್ಸ್ಗಳು ನೋಡ್ತಾ ಇರ್ಬೋದು ನೀವು, ಸುಮಾರು ಜನ ಆಫ್ ರೋಡ್ದು ಕೇರಳ ಅಲ್ಲಿ ನಾರ್ತ್ ಅವರು ಎಲ್ಲ ಸಿಕ್ಕಾಪಟ್ಟೆ ರೀಲ್ಸ್ ಮಾಡಿ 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 ಹಾಕ್ತಾ ಇರ್ತಾರೆ ತಾರ್ದು. ಸೊ ಒಂಥರ ತಾರ್ದು ಹೆವಿ ಕ್ರೇಜ್ ಇದೆ ಇವಾಗ. ಸೊ ನಿಮ್ಮಲ್ಲಿ ಎಷ್ಟು ಜನ ತಾರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ತಾರ್ ನಿಮ್ಮ ಡ್ರೀಮ್ ಕಾರು ಹೇಳಿ ನನ್ನ ಕಮೆಂಟ್ ಸೆಕ್ಷನಲ್ಲಿ. ಸೊ ಬನ್ನಿ, ಇನ್ನೇನು ಬಂದ್ಬಿಡ್ತಿದೆ ನರಸಾಪುರ. ನರಸಾಪುರ ಇಲ್ಲಿ ಕಾಫಿ ಡೇ ಬರುತ್ತೆ ಲೆಫ್ಟ್ ಸೈಡ್. ಈ ಬ್ರಿಡ್ಜಿ ಹತ್ತಿ ಇಳಿಬೇಕು. ನಾವು ಹೋಗ್ಬಿಟ್ಟು ಯೂ ಟರ್ನ್ ಮಾಡಿಕೊಂಡು ಅಲ್ಲೊಂದು ಆಫ್ ರೋಡ್ಗೆ ಹೋಗೋಣ ಬನ್ನಿ. ನೋಡಿ, ಹಂಗೇನು ಸ್ಪೀಡ್ ಹೋಗೋಕ್ಕಾಗಲ್ಲ ಅಂತ ಅನ್ಕೋಬೇಡಿ. ನೋಡಿ, ಇದರಲ್ಲೇ ಒನ್ ಟ್ವೆಂಟಿ ಒನ್ ಫಾರ್ಟಿ ಎಲ್ಲ ಆರಾಮಾಗಿ ಹೊಡಿಬೋದು. ಏನಂದರೆ ವಿಂಡ್ ನಾಯ್ಸ್ ಜಾಸ್ತಿ ಇರ್ತೈತೆ, ಪ್ಲಸ್ ಎಫಿಷಿಯನ್ಸಿ ಬರೋಲ್ಲ ನಿಮಗೆ. ಈ ವಿಂಡ್ನೇ ರೆಜಿಸ್ಟ್ ಮಾಡ್ಕೊಂಡು ಹೋಗ್ತಿರುತ್ತಲ್ಲ ಗಾಡಿ, ಒಳಗಡೆಯಿಂದ ನಿಮ್ಗೇನು ಗೊತ್ತಾಗಲ್ಲ, ಬಟ್ ಮೈಲೇಜು ಸಿಕ್ಕಾಪಟ್ಟೆ ಡ್ರಾಪ್ ಆಗುತ್ತೆ ಅವಾಗ, ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಇದರಲ್ಲಿ one forty one ಫ ಒನ್ ಟ್ವೆಂಟಿ ಒನ್ ಫಾರ್ಟಿ ಎಲ್ಲ ಹೊಡಿತೀನಿ ಅಂದರೆ. But it's very much capable of doing one forty one sixty ಎಲ್ಲ ಆರಾಮಾಗಿ ಹೊಡಿಯುತ್ತೆ ಈ ತಾರು. ಹಳೆ ತಾರು ಅಲ್ಲಿದೆಯಲ್ಲ, ಅದ್ರ ಬಗ್ಗೆ ಹೇಳ್ತೀನಿ ಅದ್ರ ನೋಡ್ಸೋವಾಗ. ಬಟ್ ಈ ತಾರ್ ಏನಿದೆ ನೋಡಿ, ಇವಾಗ ನಾನು ಪಿನ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಫಸ್ಟ್ ಸರ್ವಿಸ್ ಆಗಿಲ್ಲ, ಬೇಡ. ಸೊ ಇನ್ನೂ three thousand R P M L ಕೂಡ ಇಲ್ಲ ಗಾಡಿ, ಆಲ್ರೆಡಿ ಒನ್ ಟ್ವೆಂಟಿಲಿ ಹೊಡಿತೈತೆ, ಫಿಫ್ತ್ ಗೇರಲ್ಲಿ ಇರೋದು. ಸೊ ಇನ್ನು ಇನ್ನೂ two thousand R P M ಇದೆ ನನಗೆ ಆರಾಮಾಗಿ. ಮೀಟ್ರಲ್ಲಿ ಫುಲ್ ಕೊಟ್ಟಿರೋದು ಒನ್ ಏಯ್ಟಿ, ಒನ್ ಏಯ್ಟಿ ಆರಾಮಾಗಿ ಹೋಗುತ್ತೆ ಗಾಡಿ ಇದು. ಬಟ್ ಒನ್ ಏಯ್ಟಿಗೆ ಸಿಕ್ಕಾಪಟ್ಟೆ ಬಾಡಿ ರೋಲು ಅದೆಲ್ಲ ಜಾಸ್ತಿ ಆಗಿಬಿಡುತ್ತೆ ನಿಮಗೆ, ಯಾಕಂದರೆ ಸೆನ್ಸಿಟಿವಿಟಿ ಇದು ತುಂಬ ಹೈ ಇರುತ್ತಲ್ಲ ಗಾಡಿ. ಸೊ ಇದರಲ್ಲಿ ತುಂಬ ಹೈ ಸ್ಪೀಡ್ಸ್ ಎಲ್ಲ ಹೋಗ್ಬಾರ್ದು. ಹಂಡ್ರೆಡ್ ಒನ್ ಟ್ವೆಂಟಿ ಸೂಪರಾಗಿರುತ್ತೆ ಈ ಗಾಡಿಗೆ. ಪ್ಲಸ್ ಇದ್ರ ಮ ಅಸ್ಲಿ ಮಜಾ ಸ್ಟಾರ್ಟ್ ಆಗೋದೇ ರೋಡ್ ಆದಮೇಲೆ. ಬನ್ನಿ ಈಗ ಒಂದು ಯೂಟರ್ನ್ ಹಾಕ್ಕೊಂಡು ಹೋಗೋಣ. ನಾವು ಹೋಗ್ತಾರೋ ಸ್ಪಾಟಲ್ಲಿ ಸಖತ್ತಾಗಿರುತ್ತೆ.